ಪಮ್ಮಿ ಬಾ, ಬಂದ್ರು ಸರಿ ಆಯ್ತು ನೀನು. ಅಯ್ಯೋ ಅದಕ್ಕೆ, ಅಯ್ಯೋ ಅದಕ್ಕೆ ನನ್ನ ದೇವ್ರ ರಾಣಿಗಳು ನನ್ನ ಕಣ್ಣಾರ ನನ್ನ ಕಿವಿಯಾರ ಕೇಳಿನಿ ಕನತ್ಕೆ. ಯಾಕದಕ್ಕೆ ನನ್ನ ನಂಬ್ತೀರ ನೀನು? ಇದ್ರಲ್ಲಿ ಏನೋ ಮೋಸ ಆಡ್ಕದೆ ಕನತ್ಕೆ. ನಿನ್ನ ಹೋಗ್ತೆಗ್ ಬೆಂಕಿ ಇಕ್ಕ. ಅವತ್ತು ನೋಡಿದ್ರೆ ನನ್ನ ಮಗಳನ್ನ ಹೋಗವಳೆ ಅನ್ಬಿಟ್ಟು ನಾನು ಅಳಿ ಮನುಷ್ಯ ಆಡಿ ಚುಚ್ಚುದೆ. ಈಗ ನನ್ನ ಮಾನ ಸ್ವಾಸ್ಕು ನನಗೂ ತಂದು ಮಡ್ಗಕ್ ಮಾಡಿದ್ದೆ ನೀನು. ಹಾಂ, ಮರುವಾದಿಂದ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಒಂದು ಬಿಟ್ರು ಸರಿ ನೀನು ಮಾತು ಮಾತನಾಗಿರ್ಬೇಕು. ಸುಳ್ಳು ಹೇಳಿದ್ರೆ ಯಾಕೆ ಕೂದಾಕೊಂಡಿರ್ತಾನೆ. ಈಗ ಕುಯ್ತೀನಿ ಬಾ. ಅದಕ್ಕೆ ಅದಕ್ಕೆ ದೇವ್ರ ಆಡೆಗೆ ಕನತ್ಕೆ, ಇದರಲ್ಲಿ ಏನೋ ಮೋಸ ನಡ್ತದೆ ಕನತ್ಕೆ. ಅದಕ್ಕೆ ನಿನ್ನ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಕನತ್ಕೆ, ನಿನ್ನ ಕೈ ಮುಗಿತೀನಿ, ನನ್ನ ಯಾರಿಗೆ ಮಾತ್ರ ಕೂದಾಕ್ಬೇಡ ಕನತ್ಕೆ. ಅದಕ್ಕೆ ಕುಯ್ದನೆ ಬಿಟ್ಟುಟಾನೆ ಇವತ್ತು ನಿನ್ನ ನಿನ್ನ ಯಾರಿಗೆ ಕುಯ್ದನೆ ಬಿಟ್ಟುಟಾನೆ ನಾನು. ನೋಡು, ಒಳ್ಳೆ ಮಾತಲ್ಲಿ ಬಂದರೆ ಒಂದೇ ಒಂದು ಚೂರು ತುದಿ ಕೂದಾಕ್ತೀನಿ, ಇಲ್ಲ ಅಂದ್ರೆ ಮಾತ್ರ ಬೊಡ್ಡ ಬೇರ್ಕೆ ಕೂದಾಕ್ಬಿಡ್ತೀನಿ. ಹುಷಾರು. ಆಮೇಲೆ ಯಾವ ರುಚಿನೂ ಗೊತ್ತಾಗ್ಬಾರ್ದು, ಹಂಗೆ ಮಾಡ್ಬಿಡ್ತೀನಿ ನಾನು. ನೀನೇ ತಾನೇ ಹೇಳಿದ್ದು ನಾನು ಏನಾರು ಸುಳ್ಳು ಹೇಳೋದು ನಾನು ಯಾರಿಗೆ ಕೂದಾಕು ಅಂತ. ಕೂದಾಕ್ತೀನಿ ಬಾಯಿಗ. ಬರಮಿ ಸುಳ್ಗಾರ್ ಬಾಲ್ ಮುನ್ನಾಕ ನಿನ್ನಿಂದ ನಮ್ಮ ಮನೆ ಹಾಳಾಗದೆ. ಇನ್ನು ಏನು ಹಾಳಾಗಬೇಕು, ಇನ್ನೂ ಏನು ಮಾಡಬೇಕು ಅನ್ಕೊಂಡು ಕೂತಿದ್ದೀನಿ ನೀನು. ನನ್ನ ಸ್ವಾಸ್ಕು ನನಗೂ ತಂದು ಮಾಡ್ಬೇಕು ಅಂತ ಮಾಡಿದ್ಯಾ ಲೋಪರ್ ಮುಂಡೆ ನೀನು. ಕಿತ್ತೋದ್ ಮುಂಡೆ ಗುರ್ಸಟಿ ಇಳಿಸ್ತೀನಿ ಸರಿಯಾಗಿ ಬರುವುದೇ ನಿನಗೆ. ಲೋಪರ್ ಮುಂಡೆ ಸಿಕ್ಕು ಬಾಲಿ ಬಾಲೆ. ಅಯ್ಯೋ ಅದಕ್ಕೆ ನಿನ್ನ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಕನತ್ಕೆ. ಅದಕ್ಕೆ ನಾನು ನಿಜ ಕನತ್ಕೆ, ಈಗಲೂ ಹೇಳ್ತೀನಿ, ನಾನು ಸತ್ಯನೇ ಹೇಳಿದ್ದು. ಇಲ್ಲಿ ಅದು ಏನು ಕತೆ ಅಂತ ನನಗೆ ಅರ್ಥ ಆಯ್ತಲ್ಲ ಕನತ್ಕೆ. ಅದಕ್ಕೆ ನಿನ್ನ ಅಮ್ಮಯ್ಯ ಬಿಟ್ಬಿಡತ್ಕೆ, ಇನ್ನೊಂದ್ಸತಿ ನಿಮ್ಮ ಮನೆ ಸವಸಕ್ಕೆ ಬರೋಕಿಲ್ಲ. ನಿನ್ನ ಕಾಲು ಕಟ್ಕೊತೀನಿ ಕನತ್ಕೆ, ನಾನು ಬಿಟ್ಬಿಡು. ಇರೋದೊಂದು ಬಂಡವಾಳು ಯಾರಿಗೆ ನನಗೆ ಇನ್ನೇನಿದೆ ಅದಕ್ಕೆ. ನನ್ನ ಮಗ ಸೊಸೆನೂ ಮನೆ ಬಿಟ್ಟು ಓಡಿಸ್ಬಿಟ್ಟವ್ರೆ. ನಿನ್ನ ತಮ್ಮನುವೇ ಎರ್ತಿ ಅಂತ ಒಂದು ದಿವಸ ನಾನು ಮಾತಾಡ್ಸಕ್ಕಿಲ್ಲ. ನನಗಿರೋದನ್ನ ಯಾರಿಗೆ ಎಲ್ಲರ ಕೊಟ್ಟು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಇವನಿ ಅದನ್ನೇ ಕೂದಾಕ್ತೀನಿ ಅಂತ ಇದೆಯಲ್ಲ ಅದಕ್ಕೆ. ಓಹೋ, ಏನು ನಿಯತ್ನ ಮಾತ್ಕೊಳ್ಳೆ ಮಾತಾಡ್ಕೊಂಡಿದ್ದೆ ಕಣೆ ನೀನು. ಎಲ್ಲರ ಕೊಟ್ಟು ಮನೆ ಹಾಳು ಮಾಡ್ಕೊಂಡು ಮನೆ ಹಾಳಿ ಹೆಂಗೆ ಮನೆ ಹಾಳು ಬುದ್ಧಿ ಕಲ್ತಿದ್ಯಾ ನೀನು? ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದಾರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನೆ ನಿನ್ನ ಬುದ್ಧಿಗೆ ಬೆಂಕಿ ಕ. ಅಯ್ಯೋ ಅದಕ್ಕೆ ತಪ್ಪಾಯ್ತು ಕನದ್ಕೆ, ತಪ್ಪಾಯ್ತು. ನಾನು ಸಂಸು ಬಿಡೋದಕ್ಕೆ ಇನ್ನೊಂದ್ಸತಿ ಯಾರು ಸವಸಕ್ಕೆ ಹೋಯ್ಕಿಲ್ಲ, ನಾನು ಪಾಡ್ಕೊಂಡು ಇರ್ತೀನಿ. ಬಾಣ ಇಲ್ಲಿ ನೋಡೆ, ನೀನು ಯಾವ ಎಲ್ಲಿ ಹೋದ್ರುವೆ ನಾನಂತುವೆ ಬಿಡಕ್ಕಿಲ್ಲ ನಾನು. ನೀನು ಎಲ್ಲಿ ಗಂಟ ಹೋಗು, ನಾನು ನಿನ್ನ ಗುಟ್ಲ ಟುಸ್ಕ ಬಂದೇ ಬರ್ತೀನಿ ನಾನು, ಗೊತ್ತಾ? ನಿನ್ನ ಯಾರು ಕುಯ್ಯ ಗಂಟು ನಾನು ಬಿಡಕ್ಕಿಲ್ಲ. ಹಂಗೆ ಮಾಡಿ ಅವತ್ತು ನೋಡಿ ನನ್ನ ಮಗಳನ್ನು, ಅವತ್ತು ನೋಡಿದ್ರೆ ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ನೋಡಿದೆ, ಇವತ್ತು ನನ್ನ ಮಗನ ಭಾಳ ಹಾಳು ಮಾಡಕ್ಕೆ ನೋಡಿದ್ಯಾ ನೀನು? ಇದೇ ವಿಷಯ ನನ್ನ ಮಗನ ತಗೊಂಡೋಗಿ ಹೇಳಿದ್ರೆ ಅವರಿಬ್ರಿಗೆ ಅಣ್ಣು ಇರ್ತವೆ. ನೋಡ್ದಾನೆ ಅವ್ನು ಜಗ್ಗಗಳಿಗೆ ಬಿದ್ದುಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು? ಏನು ಮಾಡಬೇಕಾಗಿತ್ತು? ಆಚೆಗೆ ಮಾನ ಮರ್ವದಿ ಏನಾರು ಇದ್ದದ ನಿನಗೆ? ಆ ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದಾರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಓ ಬಾಯ್ಲಿ ಬಾಯ್ಲಿ, ನಿನಗೆ ನೀನು ಎಲ್ಲೋದ್ರು ಬಿಡಕ್ಕಿಲ್ಲ ನನ್ನ ಹತ್ರ ಹೇಳ್ತಾನೆ ಕೇಳ್ಕೊ. ಅದಕ್ಕೆ ಅದಕ್ಕೆ ನನಗೆ ಯಾಕೆ ಬೇಕು ಅದಕ್ಕೆ ಬೆಲ್ಲವ? ನಾನೇನು ಒಳ್ಳೇದು ಮಾಡಕ್ಕೆ ಹೋಯ್ತೀನಿ, ಧರ್ಮ ಮಾಡಕ್ಕೆ ಹೋಯ್ತೀನಿ, ಅದು ನನ್ನ ಕರ್ಮ ಸುತ್ಕೊ ಹೊಡಿತದಲ್ಲ. ಅದಕ್ಕೆ ಬೇಡ ಬಿಡೋದಕ್ಕೆ. ಇನ್ನು ಯಾರು ಸುದ್ದಿಗೆ ಹೋಯ್ಕಿಲ್ಲ ಇರ್ತಾ, ಯಾರು ತಂಟಗೂ ಹೋಯ್ಕಿಲ್ಲ, ಯಾರು ಸವಸು ಬೇಡ ನನಗೆ. ಆಯ್ತು, ತಪ್ಪಾಯ್ತು, ಬಿಟ್ಬಿಡಿ. ಏನು ಬಿಟ್ಟಾರು? ಏನಮ್ಮಿ ಬಿಟ್ಟಾರು? ನಿನ್ನ ಬುಡ ಮಾತೇ ಇಲ್ಲ. ಬಾ ಬಂದ್ರು ಸರಿ ನೀನು ಎಲ್ಗೋದಿ ನಿಂತ್ಕೋ. ಕತ್ತಿ ತೂದಿ ಎಸದ್ರೆ ಕತ್ ಕುಯ್ಕೋಬೇಕು, ಹಂಗೆ ಎಸ್ತೀನಿ ಗೊತ್ತಾ? ಎಸದ್ರೆ ಹೆಂಗೆ ಎಸ್ತೀನಿ ಅಂತ. ಅಯ್ಯೋ ಅದಕ್ಕೆ ಅದಕ್ಕೆ ನಿಂದ ಅಮ್ಮ ಕನದ್ಕೆ ನಿನ್ನ ಕಾಲು ಕಟ್ಕತೀನಿ. ಅದಕ್ಕೆ ಬೇಡ ಕನದ್ಕೆ, ಅದಕ್ಕೆ ನಿನ್ ಕೈ ಮುಗಿತೀನಿ ಕನದ್ಕೆ. ನೀನು ಇದೊಂದು ಸತಿ ಕನದ್ಕೆ, ಯಾವತ್ತೂ ನಿನ್ನ ಕಣ್ಣಿಗೆ ಕಾಣಿಸ್ಕೊಳಕ್ಕಿಲ್ಲ. ಅದಕ್ಕೆ ಅದಕ್ಕೆ ಗಿತ್ಕೆ ಅಂತ ನೀನು ಬಾಯಲ್ಲಿ ಬರಬಾರ್ದು. ನ್ಯಾಲ್ಗೆ ಕುದಾಕ್ಬಿಡ್ತೀನಿ ನ್ಯಾಲ್ಗೆ. ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಎಷ್ಟು ಮನೆಗಳು ಹಾಳು ಮಾಡಿದ್ದೀನಿ. ಹಂಗೆ ಮಾಡಿ ನನ್ನ ಮಗ ನನ್ನ ಮಗನಿಗೆ ನಿನ್ನ ಮಗಳು ತಂದು ಗಂಟಾಕಿ ನನ್ನ ಮಗಳು ಪಡಬಾರ್ದು ಅನ್ವಾಸ್ಪಟ್ಲು. ಈಗ ನಾಟಕ ಆತದೆ ನಾಟಕವಾ. ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ. ಇನ್ನೊಂದ್ಸತಿ ನೀನು ಏನಾರು ಕಾಣ್ಗೆನ್ಸ್ಕೊಂಡ್ರೆ ನನ್ನ ಕಣ್ಗೆ ನ್ಯಾಲ್ಗೆ ಕುಯ್ದಾಕದಲ್ಲ, ಕತ್ನೆ ಕುದಾಕ್ಬಿಡ್ತೀನಿ. ಓಲಿ ಅಂತ ಬಿಟ್ಟಿವ್ನಿ. ಇನ್ನೊಂದ್ಸತಿ ನೀನು ಏನಾರು ಚಾಡಿ ಪಾಡಿಯ ಹೇಳಕ್ ನಿಂತ್ಕೊಂಡ್ರೆ ಅಯ್ಯೋ ಇನ್ನೊಂದ್ಸತಿ ಬಿಟ್ಬಿಡೋದಕ್ಕೆ, ಇನ್ನೊಂದ್ಸತಿ ಇತ್ತಕ್ಕೆ ತಲೆನೇ ಹಾಕಕ್ಕಿಲ್ಲ ನಾನು. ನನಗೆ ಯಾಕೆ ಬೇಕದ್ಕೆ? ಅಯ್ಯೋ ಇರೋದು ಮಾತಾಡ್ತೀನಿ ಕನದ್ಕೆ, ಇಲ್ದವ ಸುಳ್ಳು ಹೇಳಕ್ಕಿಲ್ಲ. ಅದೇನೋ ನಾನು ಮಾತಾಡೋ ಮಾತೆಲ್ಲ ಬಾ ಸುಳ್ಳಾಯ್ತದೆ ಕನದ್ಕೆ. ಅದೇನು ಕತೆ ಅಂತಾನೆ ಅರ್ಥ ಆಯ್ತಿಲ್ಲ. ಅದಕ್ಕೆ ನಿಜ ಹೇಳಿ, ಅವತ್ತು ಮುದ್ಲಕ್ಷ್ಮಿ ಓದ್ಲು ತಾನೆ, ಓದ್ಲು ತಾನೆ, ಅದು ನಿಜ ತಾನೆ? ಅದು ಹೆಂಗೆ ಬಂದ್ಲು ಹೇಳಿ? ಅದು ನಿಜವೇ ನಾನು ಹೇಳಿದ್ದು, ಸುಳ್ಳಲ್ಲ ನಾನು ಹೇಳಿದ್ದು. ಏನು ಸುಳ್ಳಲ್ಲ? ಏನು ಸುಳ್ಳಲ್ಲ? ಯಾವ ಸುಳ್ಳಲ್ಲ? ನಾಚ್ಕಾಕಿಲ್ಲ ನಿನ್ ಜನ್ಮಕ್ಕೆ. ಬೊಗ್ಳಕ್ಕೆ ಹಿಂಗೆ ಬೊಗಳ್ತಿದ್ಯಲ್ಲ ನೀನು? ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ನೀನ. ಹೆಂಗಂತವಳು ನೋಡು, ಎಷ್ಟು ಮಟ್ಕಂತವಳೆ ಅಲ್ಲ, ಹೆಂಗಂತವಳು ನೋಡವ. ಹ್ಞೂ ಹೋಗೋಗು, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕಂದಾರು ಮಾನ ಮರುವದಿಲ್ದ ಗುರ್ಸಟಿ. ಅಲ್ಲ ಯಾವ ಥರ ಆಡ್ತಿ ನೋಡು, ಯಾವ ಥರ ಆಡ್ತೀಯ ಅಂತ ಹೊರಗೆ ಇಲ್ಸಾಕ್ಬಿಡ್ತೀನಿ ಮುರುವದಿಯ ನಿನಗೆ. ಇನ್ನೊಂದ್ಸತಿ ಕಾಣ್ಗೆನ್ಸ್ಕೊಂಡ್ರೆ ಸತ್ಯನಾರಿ ಸುಳ್ಳನಾರಿ ಅಲ್ಲಿ ತಂದಾಕ ತಮಾಸೆ ನೋಡಂತದ್ದು ಏನಿದದ್ನಿ? ಹಾ ತಂದಿ ತಮಾಸೆ ನೋಡ್ಬೇಕು ಅನ್ನೋದು ಏನಿದದು ಅಂತ ತಂದಾಕ್ತಾಳೆ ತಂದಾಕಿ. ಅದಕ್ಕೆ ತಾನೇ ಯಾವ ಥರ ಪರಿಸ್ಥಿತಿ ಆಗಿರೋದು ಅಂತ ನಿನಗೆ ಯಾಕವೆಲ್ಲವೇ? ಹಾಂ ಅಯ್ಯೋ ಅದಕ್ಕೆ ಆಯಿತು. ಇನ್ನು ಯಾವ ಸವಾಸಕ್ಕೂ ಯಾವ ಕಾಲ್ಗೂ ನಿಮ್ಮ ಸವಾಸ್ಕೊಳಕ್ಕೆ ಬರೋಕಿಲ್ಲ. ಇದೊಂದು ಸತಿ ಬಿಟ್ಬಿಡೋದಕ್ಕೆ ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಕನದ್ಕೆ. ಅಯ್ಯೋ ಅದಕ್ಕೆ ನ್ಯಾಲ್ಗೆ ಕೂದಾಕೋದ್ರೆ ಸತ್ತೋಗ್ಬಿಡ್ತೀನಿ ಕನದ್ಕೆ, ರಕ್ತ ಎಲ್ಲ ಸೋರಾಗಿ. ನಿಂದ ಅಮ್ಮ ಯಾಕನದ್ಕೆ ಇನ್ನೊಂದ್ಸತಿ ನಿಮ್ಮ ಮನೆ ಸವಾಸಕ್ಕೆ ಬರೋಕಿಲ್ಲ. ಎದ್ರು ಬದ್ರು ನೋಡಿದ್ರು ನಾನು ನಿಮ್ಮ ಮನೆ ಸವಾಸಕ್ಕೆ ಬರೋಕಿಲ್ಲ. ಹಾಲ್ ಮನೆ ಜನ್ಮ ಕಂಡಿದ್ದೆ ಎಲ್ದ ಇರೋಕ್ಕಾಯ್ಕಿಲ್ಲ ಕನದ್ಕೆ, ಅದಕ್ಕೆ ಆಡ್ತೀನಿ. ಆಯಿತು ಬಿಡೋದಕ್ಕೆ, ಇನ್ನೇನಾರು ಅಲ್ಲಿ ನಾನು ಎದುರುಗಡೆ ಕಂಡ್ರು ನಾನು ಯಾರಿಗೂ ಹೇಳಕ್ಕಿಲ್ಲ, ಸರಿಯಾ? ಇನ್ನಿನ ಮರ ಹಾಳಾಗೋಯ್ತಲ್ನೇ. ನಾನು ನನ್ನ ಸೊಸೆ ಕೂಡ ಜಗಳಕ್ಕೆ ಬಿದ್ದಿರೋ ಏನೇ ಗತಿ? ಏನು ಗತಿ? ತಿರ್ಗಾ ಬೊಗಳ್ತೀಯಲ್ಲ ನಾಯಿ ಬೊಗಳಂಗೆ. ನಾಚಿಕಾಕಿರು ನಿನ್ನ ಜನ್ಮಕ್ಕೆ ಮಾತಾಡಕ್ಕೆ. ಒಂದೇ ಸತಿ ಜೀವ ಹೋದಂಗಾಗಿತ್ತಲ್ಲ ನನಗೆ. ಮಗ ಕಾಣಾಗದೆ ಅಂದ ತಕ್ಷಣ ಗಾಬರಿ ಆದಂಗಾಗಿತ್ತು ನನಗೆ. ಏನಾರು ಹೆಚ್ಚು ಕಮ್ಮಿ ಸತ್ತೋಗಿದ್ರೆ ನೀನು ಆಯ್ತಿದ್ದೆ ನನ್ನ ಮಕ್ಕಳಿಗೆ, ನೀನು ಆಯ್ತಿದ್ದ ನೀನು. ನಿನ್ನ ಯೋಗ್ಯತೆಗೆ ಬೆಂಕಿ ಕೈ. ಇನ್ನೊಂದ್ಸತಿ ತಕ್ಕ ಕಂಡ್ಗಿಡ್ರೆ ಮಾತ್ರ ಎಲ್ಲಾರು ಕಂಡ್ರೆ ಕಂಡುತ್ತವೆ, ನಾಲ್ಗೆ ಕೂದಾಕ್ತೀನಿ. ನಮ್ಮ ಊರಲ್ಲೇ ಇರ್ಬೇಡ ನೀನು. ಅಯ್ಯೋ ಅದಕ್ಕೆ ತಾನೇ ನಿನ್ನ ಪರಿಸ್ಥಿತಿ ಹಿಂಗಾಗಿದ್ದು. ಲೋಪರ್ ಮಾಡಿ ಅಂತೇಳಾಗಿರೋದಕ್ಕೆ ಮಗಳು ತಂದು ನನ್ನ ತಲೆ ಕಟ್ಬಿಟ್ಟು ನನ್ನ ಮಗನ ತಲೆಗೆ ನಮ್ಮ ಮನೆ ಮಾನ ಮರುವದಿ ಎಲ್ಲ ತೆಗ್ದು ಊರಲ್ಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಟೆ ನೀನು. ಇಲ್ಲಿಗಂಟು ನನ್ನ ಮಗನಿಗೆ ಕೊರ್ಗಂಗೆ ಮಾಡ್ಬಿಟ್ಟೆ ನೀನು. ಲೋಪರ್ ಮುಂಡೆ ನಿನ್ನಿಂದ ಆಗಿರೋ ಸಾಕು ಕಣೆ. ನಾನು ಏನೋ ಓಲಿ ಚಪಪ್ಪ ಅಂತ ಕನಿಕರಣ ತೋರ್ತೀನಲ್ಲ ಅದಕ್ಕೆ. ಹಾಂ ನೀನು ಇನ್ನೊಂದ್ಸತಿ ಸಿಕ್ಕರೆ ಕುಯ್ದಾಕ್ತೀನಿ ಗಿದಾಕ್ತೀನಿ ಅನ್ನಕ್ಕಿಲ್ಲ, ಕೊಚ್ಚಾಕ್ಬಿಡ್ತೀನಿ ಕತ್ನೆಯ. ಒಂದೇ ಸತಿ ನಿಗುರಿಸ್ಬಿಡ್ತೀನಿ, ಹುಷಾರು ಹೋಗು. ಇನ್ನೊಂದ್ಸತಿ ನಮ್ಮ ಊರ್ಗಿರಲಿ ಎಲ್ಲೂ ಕಾಣಿಸ್ಕೊಂಡ್ಸ್ಕೊಬೇಡ ನೀನು. ಆಯ್ತು ಕನತ್ಕೆ, ಆಯ್ತು. ಇನ್ನೊಂದ್ಸತಿ ಯಾರು ಸವಾಸಕ್ಕೂ ಹೋಯ್ಕಿಲ್ಲ ಕನತ್ಕೆ, ನಾನು ಬರ್ತೀನಿ. ನಾನು ಎಲ್ಲಿಗೆ ಬಂದು ಏ ಬರಕಿಲ್ಲ ಅಂದ್ಬಿಟ್ಟು ಹೋಗು. ನೀನು ಬರೀಲಿ ಕರ್ಕೊಂಡು ಕೂಡಕ ತರ್ಕತ್ ನೀನು. ಬಾಳ ಒಳಗೆ ಗನದಾರಿ ಕೆಲಸ ಕಲ್ತಿದ್ದಿಲ್ಲ ಅದಕ್ಕೆ. ಆಡಿವೆ ಅವತಾರವ ನಿನ್ ಸಣ್ಣ ಎತ್ತಿ ಬಾಯಿ ಮುನ್ನಾಕಂದರು. ಅಯ್ಯೋ ಇದಕ್ಲೆ ಇದಕ್ಕೆ ಹಿಂಗೆ ಮತ್ತೆ ತಗೊಂಡು ಓಡ್ ಬಂದಿದ್ದಿ, ಗಾಬ್ರಿ ಹಿಡ್ದೋದ್ನಲ್ಲ ಲಕ್ಕನ್ ಮರೆಯ. ಆ ಬಂದ್ಲ, ಬಂದ್ಬಿಟ್ಟು ಗುಂಡನ್ ಮಗ ಕಾಣಾಗದೆ ಅಂತ ಅಂದ್ಬಿಟ್ಲು. ನಾನು ಗಾಬರಿ ಆಗೋದೆ. ಹೋಗಿ ನೋಡಿದ್ರೆ ಮಗ ಅಲ್ಲೇ ಅದೇ. ಈ ಗುರ್ಸಟ್ಟಿಗೆ ಯಾಕೆ ಬೇಕು ಈ ತೊಟ್ವಾಟ ತೊಟ್ಕಲು ಅಲ್ಲವ, ಯಾಕೆ ಬೇಕು ಇವಳಿಗೆ? ಅವಳು ಮಾತು ಕಟ್ಕೊಂಡು ನೀನು ಯಾಕೆ ಹೋಗಿದೆ? ಕೇಳ್ಗಿಬಿಟ್ಟ ಹೆಂಗೆ ನೀನು? ಏನು ಅಂದಿಲ್ಲ, ಇವಳು ಹೆಂಗೆ ಅಂತಿದ್ಲು? ಪಾಪ ಅದೇನು ಬೇಜಾರ್ ತಿಳ್ಕೊಂಡ್ರೋ ಏನೋ. ಹೋದಾಗ ಇತ್ತಿತ್ತಿಲ್ಲ ಮಗ. ದಿನೋರ ಅಣ್ಣ ಅಂಗಡಿಗೆ ಅಂಗಡಿ ಕಡೆ ಕೆತ್ಕೊ ಹೋಗಿತ್ತಂತೆ. ಆಮೇಲಿಂದ ಬತ್ತು ಒಟ್ಟಿಗೆ.
ಅಲ್ಲ, ಈ ಮನೆಯಲ್ಲಿ ಮಾತು ಕಟ್ಕೊಂಡು ನೀನು ಹೋಗಿದ್ದೆಲ್ಲ ನೀನು ಅಂತ ಹೇಳು. ಅವ್ರು ಏನು ಅನ್ಕೊಳಕಿಲ್ಲ, ಏನು ನೀನೇ ಸರಿಯಾ? ಅವ್ರಿಗೆ ಗೊತ್ತಿಲ್ಲ ಹಂಗಾರೆ ಜವಾಬ್ದಾರಿ ಇಲ್ಲ. ಮಾಡು ಬಾಗವ, ಇವಳು ಮಾತು ಕಟ್ಕೊಂಡು ಅದೇ ಕಂಡಂಗೆ ಮನೆಗಳು ಹಾಳಾಗೋಯ್ತು ಅಷ್ಟು ಹೇಳಿ ಮಾತು ಕಟ್ಕೊಂಡ್ರೆ ಅವ್ರಿಗೇನು ಜವಾಬ್ದಾರಿ ಇಲ್ಲ ಬಿಡು, ನೀನು ಒಬ್ಳಿಗೆ ಜವಾಬ್ದಾರಿ ಇರೋದು ಮುಗಿದ ಮೇಲೆ.
ಅಯ್ಯೋ ಅಷ್ಟು ವರ್ಷ ಆದ್ಮೇಲೆ ಕಾಡಿ ಬೇಡಿ ಉಡ್ತಲ್ಲ ಅಂತಕಂದ್ರೆ ನನಗೆ ನೀನು ಇಲ್ಲ.
ಮುಗಿನ ಮೇಲೆ ಪ್ರಾಣ ಮಡಿಕೊಂಡು ಕುಂತೀವಿ. ಇವಳಂಗೆ ಅಂದಾಗ ನನಗೆ ಜೀವ ತಡ್ದದ ಹೇಳು. ಅದಕ್ಕೆ ಹೋದೆ ಅಷ್ಟೇ. ಅಲ್ಲ, ಇವಳು ಮಾತು ಕಟ್ಕೊಂಡು ನಾನು ಏನಾರು ಹೋಗಿ ಜಗಳ ಮಾಡ್ಬಿಟ್ಟಿರಿ ಏನು ಗತಿ? ಹೋದ ತಕ್ಷಣ ಏನು ಗತಿ ಮರೆಯ? ಅಯ್ಯಪ್ಪ, ಇವಳಂತೂ ಭಾಳ ತೊಟ್ಕುಲ್ಗರ್ತಿಕ ನಾಕು.
ತೊಟ್ಕುಲ್ಗರ್ತಿ ಒಂದಂದ್ಯಾ, ಹುಟ್ಟು ತೊಟ್ಕುಲ್ಗರ್ತಿ ಅವಳು. ಏನು ಅನ್ಕೊಬಿಟ್ಟಿದ್ಯಾ ಅವಳನ್ನ? ಭಾಳ ತೊಟ್ಕುಲ್ಕನವ.
ಹ್ಞೂ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾಳೆ ಬಿಡು. ಹಂಗೆ ಕಲಿಬೇಕು ಎಲ್ಲವ, ತೊಟ್ಲ ಕಲಿತೀವಿ ನಾವು ಅನ್ಕೊಂಡು ಸಣ್ಣ ಎತ್ತಿ ಬೈಲ್ ಮುನ್ನಾಕಂತಾರು.
ಸರಿ ಸರಿ ಆಯಿತು, ನಡಿ ಮನೆಗೆ ನಡಿ ನಡಿ. ಯಾರು ನೋಡ್ಬಿಟ್ಟು ಯಾಕೆ ಹಿಂಗೆ ನಿಂತಿದ್ದಾಳು ಬುಂಡಮ್ಮ ಅಂತ ಅನ್ಕಿಂದರು. ನಡಿಲೆ ಮನೆಗೆ. ಅದಕ್ಕೆ ಹೇಳೋದು ಕಲೆ, ಯಾರ್ಯಾರ ಮಾತ್ಕೋ ನಾವು ಕಿವಿ ಕೊಟ್ಟು ನಮ್ಮನೆ ಜನ ನಿಶೂರ ಮಾಡ್ಕೊಬಿಡ್ದು ಅಂತ. ಈಗ ಏನಾರು ನೀನು ಕೇಳ್ಬಿಟ್ಟಿರಿ ಏನು ಗತಿ? ಅವ್ರು ಏನು ಅನ್ಕೊಳಕಿಲ್ಲ ನೋಡಿ, ನಮ್ಗೆ ಜವಾಬ್ದಾರಿ ಇಲ್ವ ಹಂಗಾರೆ ಅನ್ಕೊಳಕಿಲ್ವಾ? ಹ್ಞೂ, ನಡಿ. ಅವ್ರ ಮಾತು ಕೇಳ್ಕೊಂಡು ನಮ್ಮನೆ ಜೀವನ ನಮ್ಮನೆ ಸಂಸಾರ ಹಾಳು ಮಾಡ್ಕೊಳ್ಳೋದು ಎಷ್ಟು ಸರಿ ಹೇಳು? ನಡಿ ನಡಿ, ಆಯಿತು, ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ನಡಿ.
ಇದೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಏನು ಮಾಡಿರಿ? ಕೂದಾಕದ ನ್ಯಾಲ್ಗೆನೆ ಅನ್ಕೊಂಡೆ. ಏನು ಗ್ವಾಗ್ಯಾರಿ ತಳಿ ನಾಯಿ ಗ್ವಾಗ್ಯಾರಿ ಹಿಂಗೆ. ಅದಕ್ಕೆ ತಗ ಬಿಟ್ಟು ಕಳ್ಸಿದ್ದು ಒಂದ್ಸತಿ ಹೋಲಿ ಅಂತ. ಇನ್ನೊಂದ್ಸತಿ ಹಿಂಗೆ ಬರಲಿ ಮಾಡಲಿ ತಂಟೆ ತಕರಾರ್ಗೆ ಬಂದ್ರು ಮಾತ್ರ ಸರಿಯಾದ ಕೆಲಸನೇ ಮಾಡ್ತೀನಿ. ಇವಳಿಗೆ ಏನು ಕೇಳಿ ಬಂದಿರೋದು? ಇವಳಿಗೆ ನಿಯತ್ತಿಲ್ವಲ್ಲ, ತಿನ್ ಮನೆ ತಿಗತೋರ ಬುದ್ಧಿ ಕಲ್ತಾವಲ್ಲ ಇವು, ಚಂದ್ರ ಹಿಂಗೆ ಬುದ್ಧಿ ಕಲ್ತಾವಲ್ಲ. ನಾನು ಗಾಬ್ರಿ ಹಿಡ್ದೋದೆ ಹೇಳ್ದಕ್ಷಣ, ಅಯ್ಯೋ ನನ್ನ ಮಗಿಗೆ ಏನಾಯ್ತು ಅಂತ. ನಿಮಗೆ ಗೊತ್ತು ಎಷ್ಟೊಂದು ನಾವು ಆಸೆಯಿಂದ ಮುಗಿನ ಸಾಕ್ತೇವಿ ಅಂತ. ಯಾರೋ ಕಳಿಸ್ಕೊಡಿ ಅಂದ್ರಲ್ಲ ಅಂದ್ಬಿಟ್ಟು ಕಳಿಸ್ಕೊಡ್ತಾನೆ ಇದ್ರೆ ಬೇಜಾರು ಮಾಡ್ಕೊತಾರೆ ಅಂತ ಕಳಿಸ್ದೆ. ಇವಳು ಹಿಂಗೆ ಬಂದು ಚಾಡಿ ಚುತ್ತ ಕುಂತವಳಲ್ಲ, ನಾನು ಹೋಗ್ಬಿಟ್ಟು ಏಕ್ ತುಂಬ ಕೇಳ್ಬಿಟ್ಟಿದ್ರೆ ಏನು ಅನ್ಕೋತಿತ್ತಿಲ್ಲ ಅವರು, ಏನು ಗೊತ್ತಾಗಕ್ಕಿಲ್ಲ ಇವಳಿಗೆ. ಇವಳು ಸವಾಸ ಸರಿ ಇಲ್ಲ ಕಣ್ ಹೇಳಿ. ಇನ್ನೊಂದ್ಸತಿ ಕಾಣಿಸ್ಕೊಳ್ಳಿ ಎಲ್ಲರೇ, ಸರಿಯಾಗಿ ಹೋಗಿತೀನಿ. ಸರಿ ಕಣ್ರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.